ಕಿರಣ್ ಅವರೇ, ಕೆಳಗಡೆ ಬನ್ನಿ. ಕಿರಣ್.
ಬಾ, ಮೇಲೆ ಹೋಗೋಣ ಬಾ.
ನಡಿ ನಡಿ, ಮನೆ ಯಾರ ಮನೆ ಪರವಾಗಿಲ್ಲ, ಬನ್ನಿ.
ಅಲ್ಲ, ನೀವ್ ಹೆಂಗ್ ಹೋಗ್ತೀರಾ ಬ್ಯಾಲೆಟ್ ವೋಟಿಂಗ್ ಜೊತೆಗೆ?
ಬ್ಯಾಲೆಟ್ ವೋಟಿಂಗ್ ನೀವ್ ಹೆಂಗ್ ಹೋಗ್ತಾ ಇದೀರಾ? ಬ್ಯಾಲೆಟ್ ನೀವೇನಕ್ಕೆ ಹೋಗಿದ್ರ ಮೇಲಕ್ಕೆ ಈಗ ವೋಟಿಂಗ್ ಟೈಮ್ ಅಲ್ಲಿ?
ಬಾರಪ್ಪ.
ಈಗ ಯಾರೋ ಹೋಗಿದ್ ಮೇಲಕ್ಕೆ? ಈಗ ಮೇಲಕ್ಕೆ ಏನಕ್ಕೆ ಹೋಗಿದ್ದೀರಾ?
ನೀನು ಹೋಗಿರೋದು.
ಯಾರೇನ್ ನೀವು ಹೋಗಿರೋದು ರೀ? ಹೆಂಗೆ ಹೋಗ್ತಾ ಇರೋದು ಮನೆ ಒಳಗಡೆ? ಹೆಂಗ್ ಹೋಗ್ತಾ ಇದೀಯ ನೀನು? ಹೆಂಗೆ ಹೋಗ್ತಾ ಇದೀಯ ನೀನು?
ಮನೆ ಒಳಗೆ.
ನೀನ್ ಯಾರ ಹೋಗ್ತಾ ಇರೋದು ಮನೆ ಒಳಗಡೆ? ಅವ್ರಿಗೆ ಪ್ರಶ್ನೆ ಮಾಡಿ ಕೇಳಿ ಅಷ್ಟೇ.
ಸರ್, ಈಗ ಬ್ಯಾಲೆಟ್ ವೋಟಿಂಗ್ ಮಾಡಿಸ್ತಾ ಇದ್ದೀರಾ, ನಿಜ ಅಲ್ವಾ? ಬಿಜೆಪಿ ಕಾರ್ಯಕರ್ತರನ್ನ ಹೆಂಗ್ ಕರ್ಕೊಂಡೋಗಿ ವೋಟ್ ಹಾಕ್ತೀರಾ?
ಎಲ್ಲಾ ಮನೆಗೂ ಅವ್ರು ಬಂದಿರ ನಿಮ್ ಜೊತೆಗೆ. ಈಗ ನನ್ನ ಹತ್ರ ವಿಡಿಯೋ ಇದೆ ಅವ್ರ ಜೊತೆ ಅಲ್ಲಿ ಮೇಲಿರೋದು. ಅವ್ರು ಏನಕ್ಕೆ ಬರ್ತಾ ಇದಾರೆ ನಿಮ್ ಜೊತೆಗೆ? ಆ ಸರ್, ನೀವ್ ಏನಕ್ಕೆ ಸೇರಿಸ್ತಾ ಇದೀರಾ ಜೊತೆಗೆ? ಅವ್ರು ಎಲ್ಲಾ ಮನೆಗೂ ಬರ್ತಾ ಇರಲ್ಲ ನಿಮ್ ಜೊತೆಗೆ ಸರ್. ಫ್ಯಾಮಿಲಿ ಎಲ್ಲ, ಎಲ್ಲಾ ಮನೆ, ಎಲ್ಲಾ ಮನೇಲೂ, ಎಲ್ಲಾ ರೋಡಲ್ಲೂ ಅವ್ರ ಮನೆಯವ್ರು ಇರ್ತಾರ? How are you taking them with you?
ನೀವ್ ಈ ಹತ್ರ ದಬ್ಬಾಳಿಕೆ ಮಾಡ್ತೀರಾ, ಡಬಲ್ ಗೇಮ್ ಮಾಡ್ತೀರಾ ಅಂತಾನೆ ವಿಡಿಯೋ ತಗೊಂಡಿರೋದು.
ಅಧಿಕಾರಿಗಳು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ ನೀವು ಇಲ್ಲಿ?
ಸರ್, ಚುನಾವಣಾ ಏನಿದೆಯಾ ಚೌಕಟ್ಟಲ್ಲಿ ಕೆಲಸ ಮಾಡಿ, ಪಕ್ಷದ ಪರವಾಗಿ ಮಾಡಬೇಡಿ. You are not a broker to BJP party.
What are you observing, sir?
What are you?
What are you observing?
BJP ಅವರಂದ್ರೆ ನಮ್ಗೆ ಹೇಗೆ ಗೊತ್ತಾಗಿದೆ?
ಸರ್, ಮತ್ತೆ ನೀವು ಕರ್ಕೊಂಡು ಹೋಗ್ಬೇಕು. Sir, I tell you one thing. When you entering polling, ಈಗ ನೀವು ಅಲ್ಲಿ ಪೋಲ್ ಮಾಡ್ಸಕ್ ಹೋಗ್ತಿರ್ಬೇಕಾದ್ರೆ, you should know who are their family members and who are they. ಅವ್ರ ಎಲ್ಲಾ ಮನೆಗೂ ಕರ್ಕೊಂಡು ಹೋಗ್ತಾರೆ ಈಗ. ಅವರೇ ನಿಮ್ ಜೊತೆ ಎಲ್ಲಾ ಮನೆಗೂ ಬರ್ತಾ ಇದಾರೆ.
ನಮ್ದು ಟೀಮ್ ಯಾರಿದ್ರೆ ಅವ್ರು ಮಾತ್ರ.
ಸರ್, ನಿಮ್ ಜೊತೆ ಅವ್ರು is coming to every house.
ಕರ್ಕೊಂಡು ಹೋದ್ರೆ
ಎರಡು ಮೂರು ಮನೆಗೆ ಅವ್ರು ನಿಮ್ ಜೊತೆಗೆ ಬರ್ತಾ ಇದಾರಲ್ಲ ಸರ್. Has come. Video ಇದೆ ಸರ್. ವಿಡಿಯೋ ತೋರಿಸ್ತಾ ಸರ್ ನಿಮ್ಗೆ? ವಿಡಿಯೋ ತೋರಿಸ್ಬೇಕಾ ಸರ್? ವಿಡಿಯೋ ತೋರಿಸ್ತಾ ಸರ್. ಈಗ ಅಲ್ಲಿ ಪೋಲಿಂಗ್ ಬಂದಿರೋ ಜಾಗಕ್ಕೆ, ಪೋಲಿಂಗ್ ಜಾಗಕ್ಕೆ ಅವ್ರು ಬಂದಿರೋದು ಗೊತ್ತಿಲ್ಲ ಅಲ್ಲ.
ಈ ರೀತಿ ಮಾಡ್ಲಿಕ್ಕೆ
Okay, how are you allowing, sir?
Hello, ನಮ್ಮ ಹತ್ರ ವಿಡಿಯೋ ಇದೆ sir.
How are you allowing them?
Second house, sir.
ನಿಮ್ಮ ಐಡಿ ಕಾರ್ಡ್ ಈಚೆ ಬಿಡಿ ಸರ್ ನೀವು.
ಸರ್, ಐಡಿ ಕಾರ್ಡ್ ಈಚೆ ಬಿಡಿ ಸರ್. ಐಡಿ ಕಾರ್ಡ್ ಈಚೆ ಬಿಡಿ. ಐಡಿ ಕಾರ್ಡ್ ಈಚೆ ಬಿಡಿ.
ಅಲ್ಲಿ ಹಾಕೊಂಡಿದ್ರಲ್ಲ, ಅದು ಹಾಕೊಳ್ಳಿ ಸರ್.
ಅಲ್ಲ, ನೀವು ಓಡೋದ್ ನೋಡ್ರೆ ಪಕ್ಕ ಏಜೆಂಟ್ ತರಾನೇ ಕಾಣಿಸ್ತೀರಾ.
ಅಲ್ಲ, ಬಿಜೆಪಿ ಮನೆ ಮನೆ ಕರ್ಕೊಂಡು ಹೋಗ್ತಾರಲ್ಲ ಓಟ್ ಹಾಕ್ಸಕ್ಕೆ.
ಮಾಡ್ಬೋದು.
ಸರ್, ಐಡಿ ನಿಮ್ಮ ಐಡಿ ಇದು
ಐಡಿ ತೆಗೀರಿ. ಎಲ್ಲಿ?
ಎಲೆಕ್ಷನ್ ಐಡಿ ಕಾರ್ಡ್ ಎಲ್ಲಿದೆ?
ಒಂದ್ ನಿಮಿಷ, ಒಂದ್ ನಿಮಿಷ.
ಇರಿ ಇರಿ, ಒಂದ್ ನಿಮಿಷ.
ಅದು ಓಪನ್ ಮಾಡ್ರಿ, ಅದು ಓಪನ್ ಮಾಡ್ರಿ,
ಎಲೆಕ್ಷನ್ ಐಡಿ ಕಾರ್ಡ್ ಎಲ್ಲಿದೆ? ಎಲ್ಲಿದೆ ಎಲೆಕ್ಷನ್ ಐಡಿ ಕಾರ್ಡ್?
ಎಲೆಕ್ಷನ್ ಇಲ್ಲ, ಇದು ಬೇಕು. ಇಲ್ಲ ಹಾಕೊಂಡಿದ್ರಲ್ಲ, ಅದೆಲ್ಲಿ? Election commission of India.
ಅದು 2 ರೂಪಾಯಿ ಸಿಗುತ್ತೆ ಆ ಕಾರ್ಡು.
ಎಲ್ಲಿ ಅದು?
ಇರೋದು.
ಐಡಿ ಕಾರ್ಡ್ ಎಲ್ಲಿ ಸರ್? ತೋರಿಸಿ, ಐಡಿ ಕಾರ್ಡ್ ತೋರಿಸಿ.
ತೋರಿಸಿ, ಆಯ್ತು ಆಯ್ತು, ತೋರಿಸಿ.
ಐಡಿ ಕಾರ್ಡ್ ತೋರಿಸಿ. ಇವ್ರದ್ದು ಐಡಿ ಕಾರ್ಡ್ ಇಲ್ವಲ್ಲ ಸರ್? ಸರ್, ಇವ್ರ ಐಡಿ ಕಾರ್ಡ್ ಇಲ್ಲ. ಎಲ್ಲರದ್ದು ಐಡಿ ಕಾರ್ಡ್ ತೋರಿಸಿ ಸರ್.
ನಮ್ದಿದೆ ಸರ್, ನಮ್ದು.
ತೋರಿಸಿ ಸರ್.
ಇವರು ಅಧಿಕಾರಿಯಾಗಿ ಬಂದು ಸರ್, ವಿತಿನ್ the frame.
Sir, ಅದರದಲ್ಲ. ಓಕೆ, BBM.
ನಮ್ದಿದೆ ಸರ್.
ಸರ್, ಇವ್ರದ್ದೆಲ್ಲ ಸರ್ ಐಡಿ ಕಾರ್ಡ್?
ಉದ್ರೋಗಿದೆ ಸರ್, ಉದ್ರೋಗಿದೆ
ಹಾ,
ಸರ್ ಏನು
ನೋಡಿ.
ಉದ್ರೋಗಿದೆ ಅಲ್ಲ ಸರ್? ನೀವು ಬಂದಿರೋದು ಎಲೆಕ್ಷನ್ ಕೆಲ್ಸ Sir.
ಸರ್, ಏನು ನೀವು?
Show me your ID card.
ಉದ್ರೋಗಿದೆ madam, ಇಲ್ಲ ಅಂದ್ರೆ ಸುಮ್ ಸುಮ್ಮನೆ ಹಾಕಂತೀವಿ.
How can it possible? How can it possible?
ಈಗ ಮೇಡಮ್, ಸುಮ್ ಸುಮ್ಮನೆ ಹಾಕೋಣಕ್ಕೆ
Sir, ಒಂದ್ ನಿಮಿಷ ಇರಿ ಸರ್. ಇವ್ರು ಏನಾಗಿದೆ ಸರ್? I want to know ಏನಾಗಿದೆ?
ಇರಿ ಇರಿ, ನೀವು ಮಾತಾಡ್ಬೇಡಿ, ಇರಿ ಸರ್, ನೀವು ಮಾತಾಡ್ಬೇಡಿ.
ಇರಿ ಇರಿ ಇರಿ, ನೀವು ಮಾತಾಡ್ಬೇಡಿ.
ಸೆಕ್ಟರ್ ಆಫೀಸರ್ ನೋಡಿ, ನೀನು ಸುತ್ತ ಹಾಕೊಂಬತ್ತೀವ ಹಂಗೆ.
ಇವನೇನಾ?
ಅವರು RI.
ಇವನಾ? ಓ, ಇವ್ನ್ ಪಕ್ಕ ಬಿಜೆಪಿ ಏಜೆಂಟ್ ಇವನು ಸರ್.
ಅದ್ ಹೆಂಗ್ ಬಿಜೆಪಿ ಅವರೆಲ್ಲ ಹೋಗ್ತಾರೆ ಬೂತ್ಗೆ?
ಪಕ್ಕ ಬಿಜೆಪಿ ಏಜೆಂಟ್ ಅವನು
ಅವ್ರ ಜೊತೆಗೆ ಹೋಗ್ತಾ ಇದಾರೆ.
ಕಿರಣ್ ಎಲ್ಲ ಹೋಗ್ತಾ ಇದ್ರಲ್ಲ.
ಕಿರಣ್ ಎಲ್ಲ ಮನೆ ಮನೆಗೆ ಏನಕ್ಕೆ ಹೋಗ್ತಾ ಇದಾರೆ?
ಅವ್ರು RI madam.
ಅಲ್ಲ, ಅವ್ರು ಕಿರಣ್ ಏನಕ್ಕೆ ಮನೆ ಮನೆಗೆ ಹೋಗ್ತಾ ಇದಾರೆ?
ಈಗ ಮೇಡಮ್ ಬಿಡಿ.
ಸರ್, ನೀವು ತೋರ್ಸೋ ತನಕ ಬಿಡಲ್ಲ ಸರ್.
ರೀ ಸರ್, ಕಿರಣ್ ಅವ್ರ ಮನೆಗೆ ಹೋಗಿರೋದು ವಿಡಿಯೋ ಐತೆ, ತೋರ್ಸ್ಲಾ? ಪೋಲಿಂಗ್ ಬೂತ್ ಮನೆ ಒಳಗೆ ಹೋಗಿರೋದು.
ಅವ್ನ್ ಪಕ್ಕ ಏಜೆಂಟ್ ನನ್ ಮಗ ಅವನು.
ಹೈಯರ್ ಆಫೀಸರ್ನ ಕರ್ಸೋ ತನಕ ಬಿಡಲ್ಲ.
ಸರ್, ಹೈಯರ್ ಆಫೀಸರ್ ಕರ್ಸಿ ಸರ್, ಕರ್ಸಿ, ಹೈಯರ್ ಆಫೀಸರ್ ಕರ್ಸಿ, ಕರ್ಸ್ರಿ, ನಿಮ್ ಸೀನಿಯರ್ ಆಫೀಸರ್ ಕರ್ಸ್ರಿ.
ಮೀಡಿಯಾದವ್ರು ಬರೋ ತನಕ.
ನಾನು ಹೇಳ್ತೀನಿ, ರೂಟ್ ಗೈಡ್ ತೋರಿಸ್ತಾ ಇದೀನಿ ಅಷ್ಟೇ. ಅವರು
ರೂಟ್ ಗೈಡ್ ಓಕೆ, ಈಗ ನಿಮ್ ಹೈಯರ್ ಆಫೀಸರ್ ಯಾರು? ಎಲೆಕ್ಷನ್ ಆಫೀಸರ್ ಕರೀರಿ.
ಅಲ್ಲಿ ಇರ್ತಾರೆ.
ತೋರಿಸಿ ತೋರಿಸಿ ಸರ್ ನೀವು.